ಎಲ್ರಿಗೂ ನಮಸ್ತೆ. ಸೊ ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತಂದರೆ, ಇವಾಗ ಡಿಸೆಂಬರ್ ತಿಂಗಳಲ್ಲಿ ಏಳ್ನೂರ ಎಂಟು ಹುದ್ದೆಗಳಿಗೆ ಕೆ ಎದವರು ಎಕ್ಸಾಮ್ ನಡೆಸಿದರು. ಸೊ ಅದರದ್ದು ಎಕ್ಸಾಮು ಅಂದರೆ ಜಿ ಕೆ ಮತ್ತು ಕಮ್ಯುನಿಕೇಷನ್ಸ್ ಎಕ್ಸಾಮ್ನ ಯಾರೆಲ್ಲ ಅಟೆಂಡ್ ಮಾಡಿದ್ದೀರಾ ಮತ್ತು ಅಟೆಂಡ್ ಮಾಡಿಲ್ಲ ಅವರೆಲ್ಲ ಇವಾಗ ಡಿಸೆಂಬರ್ ಇಪ್ಪತ್ತೆಂಟಕ್ಕೆ ಆ, ಕಡ್ಡಾಯ ಕನ್ನಡ ಪರೀಕ್ಷೆ ಇದೆ. ಸೊ ಕಡ್ಡಾಯ ಕನ್ನಡ ಪರೀಕ್ಷೆನ ಯಾರೆಲ್ಲ ಎಕ್ಸಾಮ್ ಬರೀಬೇಕು ಮತ್ತು ಯಾರು ಬರೀಬಾರ್ದು ಅಂದರೆ, ಎಕ್ಸಾಮಿಂದ ಕಡ್ಡಾಯ ಕನ್ನಡ ಪರೀಕ್ಷೆಯಿಂದ ಯಾರಿಗೆಲ್ಲ ಎಕ್ಸೆಪ್ಷನ್ ಸಿಗುತ್ತೆ ಅಂತ, ಎಕ್ಸಾಮ್ ಯಾರು ಬರೀದೇ ಇದ್ದರೂ ನಡೆಯುತ್ತೆ ಅಂತ ಹೇಳೋ ಡೌಟ್ ಬಗ್ಗೆ ಒಂದು ಕ್ಲಾರಿಟಿ ಕೊಡೋಣ ಅಂತ. ಸೊ ಏನಂತಂತಂದರೆ, ನೀವೇನಾದರೂ ಟೆಂತು ಅಥವಾ ಪಿ ಯು ಸಿಲಿ, ಎರಡು ಪಾಯಿಂಟ್ ಹೇಳ್ತೀನಿ. ಅಂದರೆ ನೀವು ಏನಾದರೂ ಟೆಂತು ಅಥವಾ ಪಿ ಯು ಸಿಲಿ ಕನ್ನಡನ ಪ್ರಥಮ ಅಥವಾ ದ್ವಿತೀಯ ಭಾಷೆ ಆಗಿ ಏನಾದರೂ ಅಧ್ಯಯನ ಮಾಡಿದರೆ, ಸೊ ಅಂಥ ಅಂಥವ್ರು ಈ ಕಡ್ಡಾಯ ಕನ್ನಡ ಪರೀಕ್ಷೆನ ಬರೆಯೋಂಥ ನೆಸೆಸಿಟಿ ಇಲ್ಲ. ಅದು ಒಂದು ಪಾಯಿಂಟು. ಮತ್ತು ಇನ್ನೊಂದು ಪಾಯಿಂಟು, ಈ ಹಿಂದೆ ನಡೆದಿರ್ತಕ್ಕಂಥ ಕೆ ಎ ಮತ್ತು ಕೆ ಪಿ ಎಸ್ ಸಿ ಎಕ್ಸಾಮಲ್ಲಿ ನೀವೇನಾದರೂ ಕಡ್ಡಾಯ ಕನ್ನಡ ಎಕ್ಸಾಮ್ ಬರೆದ್ಬಿಟ್ಟು ಅದರಲ್ಲಿ ಉತ್ತೀರ್ಣ ಆಗಿದ್ದರೆ, ಸೊ ಅವರು ಕೂಡ ಈ ಎಕ್ಸಾಮ್ನ ಬರೆಯೋಂಥ ಅವಶ್ಯಕತೆ ಇಲ್ಲ. ಇನ್ನು ಮಿಕ್ಕಿದವರೆಲ್ಲ ಈ ಎಕ್ಸಾಮ್ನ ಬರೀಬೇಕು, ಇನ್ನು ಉಳಿದವರು ಈ ಎಕ್ಸಾಮ್ನ ಬರೀಬೇಕಾಗುತ್ತೆ. ಸೊ ಮತ್ತು ಇನ್ನೊಂದು ಡೌಟ್ ಇರುತ್ತೆ ನಿಮ್ಗೆ, ಏನಂತಂದರೆ ಈಗ ನೀವು ಆಲ್ರೆಡಿ ಕೆ ಎದು ಎಕ್ಸಾಮ್ ಬರ್ದಿರ್ತೀರ, ಬಟ್ ಅದರಲ್ಲಿ ನಿಮ್ಮ ಜಿ ಕೆ ಪೇಪರ್ ಮತ್ತು ಕಮ್ಯುನಿಕೇಷನ್ ಪೇಪರು ಅಂದರೆ ಪೇಪರು ಟಫ್ ಇರೋದ್ರಿಂದ ಆ, ಸರಿಗೆ ಸ್ಕೋರ್ ಮಾಡಿರಲ್ಲ ಅಥವಾ ನಿಮ್ಮದು ಇದು ಕೀ ಆನ್ಸರ್ ನೋಡ್ಕೊಂಡು ಕಡಿಮೆ ಸ್ಕೋರ್ ಆಗಿರ್ತೈತಿ. ಸೊ ನಾವೇನು ಬರೆಯೋದು ಅವಶ್ಯಕತೆ ಇಲ್ಲ, ಹೆಂಗಿದ್ರೆ ನಮ್ಮದು ಜಾಬ್ ಆಗಲ್ಲ ಅಂತ ನೀವು ಥಿಂಕ್ ಮಾಡ್ತಿರ್ತೀರ. ಸೊ ಅದು ನಿಜವಾಗ್ಲೂ ತಪ್ಪು. ಯಾಕಂತಂದರೆ ನೀವು ಈಗ ಏನಾದರೂ ಅದು ಕಡಿಮೆ ಮಾರ್ಕ್ಸ್ ಬಂದಿದ್ರೂ ಕೂಡ ನೀವು ಎಕ್ಸಾಮ್ ಬರೀಬೇಕು. ಯಾಕಂದರೆ ಕಟಪ್ ಎಷ್ಟಕ್ಕೆ ನಿಲ್ಲುತ್ತೆ cat caste wise category wise ಅಂತ ಹೇಳಕ್ಕೆ ಬರಲ್ಲ. ಸೊ ಹಂಗಾಗಿ ಅದು ಒಂದು ರೀಸನು. ಮತ್ತು ಇನ್ನೊಂದು ರೀಸನ್ ಏನಂತಂದರೆ, ನೀವು ಈ ಸರ್ತಿ ಕಡ್ಡಾಯ ಕನ್ನಡ ಈಸಿ ಇರುತ್ತೆ, ನೂರೈವತ್ತು ಮಾರ್ಕ್ಸಿಗೆ ಇರುತ್ತೆ. ಸೊ ನೀವು ಅದನ್ನು ಎಲ್ಲ ಕ್ವಶನ್ಸ್ ಒಂದು ಕ್ವಶನ್ ಬಿಡ್ಲಾರ್ದಂಗೆ ಏನಾದರೂ ಅಟೆಂಡ್ ಮಾಡಿದರೆ ಅದು ಆರಾಮಾಗಿ ಎಲಿಜಿಬಲ್ ಆಗ್ತೀರ, ಕಡ್ಡಾಯ ಕನ್ನಡ ಕ್ಲಿಯರ್ ಮಾಡ್ತೀರಾ. ಸೊ ನೀವು ಈ ಸರ್ತಿ ಜಿ ಕೆ ಪೇಪರ್ ಕಮ್ಯುನಿಕೇಷನ್ ಕಡಿಮೆ ಪೇ ಮಾರ್ಕ್ಸ್ ಬಂದಿದ್ರು ನೀವು ಕಡ್ಡಾಯ ಕನ್ನಡನ ಏನಾದರೂ ಕ್ಲಿಯರ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಬಿಡ್ತಕ್ಕಂಥ ಅಪ್ಲಿಕೇಶನ್ಸ್ ಇರ್ತೈತಲ್ಲ, ಅದಕ್ಕೆ ನೀವು ಜಿ ಕೇವಲ G K paper communication paper ಅಷ್ಟೇ ಅಟೆಂಡ್ ಮಾಡಿದರೆ ಸಾಕಿರುತ್ತೆ. ಕಡ್ಡಾಯ ಕನ್ನಡ ಪರೀಕ್ಷೆನ ಅಟೆಂಡ್ ಮಾಡಿಲ್ಲ ಅಂದರೆ ನಡೀತೆ. ಸೊ ಅಂದ್ ಯಾಕಂದರೆ ಈಗ ಆಲ್ರೆಡಿ ಈಗ ಈ ಸರ್ತಿ ಕ್ಲಿಯರ್ ಮಾಡಿರ್ತಿರಲ್ಲ, ಒಂದು ಸರ್ತಿ ಏನಾದ್ರು ಕಡ್ಡಾಯ ಕನ್ನಡ ಕ್ಲಿಯರ್ ಮಾಡಿದರೆ next K P S C K ಎಗೆ ಕಡ್ಡಾಯ ಕನ್ನಡ ಬರೆಯತಕ್ಕಂಥ ಅವಶ್ಯಕತೆ ಇರಲ್ಲ. ಸೊ ಹಂಗಾಗಿ ನಿಮ್ದು ಕಡಿಮೆ ಸ್ಕೋರ್ ಬಂದಿದ್ದರು ಅಥವಾ ಆ ಎಕ್ಸಾಮ್ ಅಟೆಂಡ್ ಮಾಡಿಲ್ಲ ಅಂದ್ರೂ ನೀವೆಲ್ಲ ಎಲ್ಲರೂ ಹೋಗ್ಬಿಟ್ಟು ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕಿಗೆ ಕಡ್ಡಾಯ ಕನ್ನಡ ಎಕ್ಸಾಮ್ನ ಬರೀರಿ. ಸೊ ನೀವು ಹಿಂದೆ ಪಾಸ್ ಮಾಡಿದರೆ ಮತ್ತು ಪ ಪಿ ಯು ಸಿ ಅಥವಾ ಟೆಂತಲ್ಲಿ ಕಡ್ಡಾಯ ಕನ್ನಡನ ಫಸ್ಟು ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಓದಿದರೆ ಮಾತ್ರ ಅಂಥವ್ರು ಬರೀತಕ್ಕಂಥ ನೀಡಿಲ್ಲ. ಇನ್ನು ಉಳಿದವರೆಲ್ಲ ಎಕ್ಸಾಮ್ ಬರೀರಿ. ಮತ್ತು ಯಾಕಂದ್ರೆ ನೀವು ಇನ್ನು ಇನ್ನೂ ಇನ್ನೂ ಒಂದು ಡೌಟ್ ಇರುತ್ತೆ ಅಂತಂದರೆ, ನಾನು ಆಲ್ರೆಡಿ ಹಿಂದಿನ ಸರ್ತಿ ಯಾವುದೋ ಒಂದು ಕೆ ಏನೋ K P S exam clear ಮಾಡಿದ್ವಿ, ಬಟ್ ಅದ್ರದ್ದು ಈ ಸರ್ತಿ ಅಪ್ಲೈ ಮಾಡಬೇಕಾದ್ರೆ ಅದ್ರದ್ದು ಹಾಲ್ ಟಿಕೆಟ್ ನಂಬರ್ ಹಾಕಿದ್ದಿಲ್ಲ, ಬರೀಬೇಕು ಬೇಡ ಅನ್ನೋ ಡೌಟ್ ಇರುತ್ತೆ. ಸೊ ಅಂತ ಡೌಟ್ ಇರೋರು ಎಕ್ಸಾಮ್ ಬರೀ. ಯಾಕಂದರೆ ನೀವು ಎಕ್ಸಾಮ್ ಬರೆಯೋದ್ರಿಂದ ಏನೂ ಲಾಸ್ ಇಲ್ಲ. ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೆ, ನೀವು ಎಷ್ಟು ಎಕ್ಸಾಮ್ ಬರೀತೀರಾ ಅಷ್ಟು ಪರ್ಫೆಕ್ಟ್ನೆಸ್ ಬರುತ್ತೆ. ಸೊ ಈ ಎಕ್ಸಾಮ್ ಕಡ್ಡಾಯ ಕನ್ನಡ ಎಕ್ಸಾಮ್ ಬರೆಯೋದ್ರಿಂದ ನೀವು ಆಲ್ರೆಡಿ ಕ್ಲಿಯರ್ ಆಗಿ ಮತ್ತೆ ಬರೆದ್ರೂ ಕೂಡ ಏನು ಲಾಸ್ ಇಲ್ಲ. ಯಾಕಂತಂದರೆ ನಿಮ್ಮದು ರೈಟಿಂಗ್ ಸ್ಪೀಡು ಇಂಪ್ರೂವ್ ಆಗ್ತಾ ಹೋಗ್ತೈತಿ. ನೀವು ಮನೇಲಿ ಬರೆಯೋದಕ್ಕೂ ಎಕ್ಸಾಮಲ್ಲಿ ಬರೆಯೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ. ಸೊ ಹಂಗಾಗಿ ಎಲ್ಲರೂ ಎಕ್ಸಾಮ್ನ ಅಟೆಂಡ್ ಮಾಡಿ. ಅಕಸ್ಮಾತ್ ನೀವೇನಾದರೂ ಓದಿದರೆ ಅದು ಕ್ಲಿಯರ್ ಮಾಡಿದರೆ ಅವ್ರು ಮಾತ್ರ ಬಿಟ್ಬಿಟ್ಟು ಬಿಟ್ಬಿಟ್ರು ನಡೀತೆ. ಮಿಕ್ ಮಿಕ್ದವರೆಲ್ಲ ಎಕ್ಸಾಮ್ ಬರೀರಿ. ಸೊ ನಿಮ್ಮ ಡೌಟಿಗೆ ಕ್ಲಾರಿಟಿ ಸಿಗ್ತೇವೆ ಅನ್ಕೊಳ್ತೀನಿ. ಇದೇ ಥರ ಏನಾದರೂ ನಿಮ್ಗೆ ಡೌಟ್ ಇದ್ದರೆ ಕಮೆಂಟ್ ಹಾಕಿರಿ. ಸೊ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಆ, ಈ ಚಾನಲ್ ಏನಾದರೂ ನಿಮ್ಗೆ ನೀಡ್ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡಿರಿ. Thank you so much for this watching video. Bye.